Hi, hello, welcome back to Vani Abhiruchi YouTube channel. ನಾನು ವನಿತಾ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತು ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಹಾಗೆ ಗುಂಟೂರು ಮೆಣಸಿನ್ಕಾಯಿನ ಹುರ್ಕೊಂಡ್ಬಿಟ್ಟು ಅದರಲ್ಲಿ ಖಾರ ಪುಡಿ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಇದು ಬಿಸಿಲಿಗೆ ಒಣಗಾಕಿದ್ದೆ, ಹಾಗೆಯೇ ಧನಿಯಾ ಬೀಜ ಕೂಡ ಒಣಗಾಕಿದ್ದೆ ಬಿಸಿಲಿಗೆ. ಈಗ ಕ್ಲೀನ್ ಮಾಡಿ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ ನೋಡಿ. ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ, ಬಿಸಿಲಿತ್ತಲ್ಲ, ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ. ಇವೆರಡು ಕ್ಲೀನ್ ಮಾಡಿಕೊಂಡು ಪೌಡ್ರು ಮಾಡ್ಕೋಬೇಕು. ಮೆಣಸಿನ್ಕಾಯಿನ ಈ ಥರ ಕಟ್ ಮಾಡಿ ಪುಡಿ ಮಾಡಿ ನಾವು ಮಿಲ್ಲಿಗೆ ಕೊಡಬೇಕಾಗುತ್ತೆ. ಹಾಗೆ ಬೇಳೆ ಸಾರಿನ ಪುಡಿಗೆ ಬೇಕಾಗಿರೋ ಪದಾರ್ಥಗಳು ನಾನು ಲೀಸ್ಟ್ ಮಾಡಿದ್ದೀನಿ ನೋಡಿ ಯಾವ ಥರ ಅಂತ. ಪ್ರತಿಯೊಂದನ್ನು ಲೀಸ್ಟ್ ಮಾಡಿದ್ದೀನಿ, ಅದೇ ಥರ ತೊಗೊಂಡು ನಾನು ಮಾಡಿಸೋದು. ಸೊ ಒಂದೊಂದಾಗಿ ಹೇಳ್ತೀನಿ. ಅಕ್ಕಿ ತೊಗೊಂಡಿದ್ದೀನಿ, ಇದು ಒಂದು 100-150 ಗ್ರಾಮಷ್ಟು ಬೇಕಾಗುತ್ತೆ. 100 ಗ್ರಾಮ್ ಅಂದ್ರೂ ಮೆಂತ್ಯ ಸ್ವಲ್ಪ ಕಡಿಮೆ ತೊಗೋಬೇಕಾಗುತ್ತೆ, ಒಂದು 2-3 ಸ್ಪೂನ್ ಕಡಿಮೆ ತೊಗೊಳ್ಳಿ. ಹಾಗೆಯೇ ಜೀರಿಗೆ ಇದು ಕೂಡ ತುಂಬಾ ಬೇಕಾಗುತ್ತೆ. ಎಲ್ಲ ಕ್ವಾಂಟಿಟಿ ಒಂದೇ ಸಮ ತೊಗೊಳ್ಳಿ. ಸಾಸಿವೆ, ಉದ್ದಿನಬೇಳೆ, ಹಾಗೆ ಕಾಳುಮೆಣಸು ಇವೆಲ್ಲ ಒಂದೇ ಕ್ವಾಂಟಿಟಿ ತೊಗೊಂಡಿದ್ದೀನಿ. ಹಾಗೆಯೇ ಇದು ಚಕ್ಕೆ ಲವಂಗ ತೊಗೊಂಡಿದ್ದೀನಿ. ಚಕ್ಕೆ ಒಂದು 3-4 ಸ್ಪೂನ್, 3-4 ಪೀಸ್ ಬೇಕಾಗುತ್ತೆ. ಹಾಗೆಯೇ ಅನಾನಸ್ ಹೂವು, ಏಲಕ್ಕಿ, ಪಲಾವ್ ಎಲೆ, ಮತ್ತು ಇದು ಗಸಗಸೆ ನೋಡಿ, ಇದು 100 ಗ್ರಾಮ್ ಇದೆ. ಹಾಗೆಯೇ ಕಡಲೆಬೇಳೆ, ಅರಿಶಿಣ ಪುಡಿ ತೊಗೊಂಡಿದ್ದೀನಿ. ಇಷ್ಟೆಲ್ಲ ಬೇಕಾಗುತ್ತೆ ಕಾಳಿನ ಒಂದು ಪೌಡ್ರು ಮಾಡ್ಕೊಳ್ಳೋಕ್ಕೋಸ್ಕರ. ಬೇಳೆ ಸಾರಿನ ಪೌಡ್ರ್ ಇದು. ಇದು ಸ್ಟವ್ ಆನ್ ಮಾಡಿಕೊಂಡು ಒಂದು ಪಾನ್ ಇಟ್ಕೊತಾ ಇದ್ದೀನಿ. ನಿಮಗೆ ನನ್ನ ಹತ್ರ ಈ ಒಂದು ಅಳತೆ ಮಾಡೋದೊಂದು ಮಿಷಿನ್ ಇತ್ತು, ಮೆಜರ್ಮೆಂಟು ತೂಕ ಮಾಡೋದು. ಇದನ್ನು ನಾನು ಪ್ರತಿಯೊಂದೂ ಒಂದು 100 ಗ್ರಾಮ್ ml ಅಷ್ಟು, ಅಂದರೆ 100 ಗ್ರಾಮ್ ಅಷ್ಟು ನಾನು ತೊಗೊಂಡಿದ್ದೀನಿ. ಜೀರಿಗೆ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ, ರುಚಿಯಾಗಿರುತ್ತೆ ಜೀರಿಗೆ ಜಾಸ್ತಿ ಹಾಕಿದರೆ ಬೇಳೆ ಸಾರಿಗೆ. ಹಾಗೆ ಕಾಳು ಮೆಣಸು ಕೂಡ 100 ಗ್ರಾಮ್ ಅಷ್ಟು ತೊಗೊಂಡಿದ್ದೀನಿ. ಪ್ರತಿಯೊಂದೂ ನನ್ನ ಹತ್ರ ಈ ಥರ ಮಿಷಿನ್ ಇರೋದ್ರಿಂದ ನಾನು ಅಳತೆ ಮಾಡಿದ್ದೀನಿ. ನೀವು ನಿಮ್ಮ ಹತ್ರ ಈ ಥರ ಇಲ್ಲ ಅಂದರೆ ನೋಡಿ, ನಾನೀಗ ಮೆಂತ್ಯ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ, ಏಕೆಂದರೆ ಮೆಂತ್ಯ ಸ್ವಲ್ಪ ಕಹಿ ಬರುತ್ತಲ್ವ, ಸೊ ಹಾಗಾಗಿ ಸಾಸಿವೆ ಕೂಡ ಅಷ್ಟೇ ತೊಗೊಂಡಿದ್ದೀನಿ. ಲೋಟದಲ್ಲಿ ನೀವು ಮೆಜರ್ಮೆಂಟ್ ಮಾಡ್ಬೋದು. ನೋಡಿ, ಈ ಥರ ಪಾವು ಲೋಟ ತೊಗೊಂಡು ನೀವು ಎಷ್ಟು ತೊಗೊತೀರಾ, ಫುಲ್ ಆದರೆ ಫುಲ್ಲು, ಇಲ್ಲ ಹಾಫ್ ಆದರೆ ಹಾಫು, ಒಂದೇ ಕ್ವಾಂಟಿಟಿ ಬರಬೇಕು. ಈಗ ನಾನು ಬಾಣಲಿ ಬಿಸಿಯಾಗಿದೆ, ನಾನು ಅಕ್ಕಿನ ಹುರ್ಕೊತಾ ಇದ್ದೀನಿ. ನೋಡಿ, ಸ್ವಲ್ಪ ರೋಸ್ಟ್ ಆಗಬೇಕು, ಪುರಿ ಕಾಳು ಥರ ಬರಬೇಕು. ನೋಡಿ, ಬ್ರೌನ್ ಕಲರ್ ಬರೋ ಹಾಗೆ ನೀವು ಫ್ರೈ ಮಾಡ್ಕೊಳ್ಳಿ, ಅಂದರೆ ರೋಸ್ಟ್ ಮಾಡ್ಕೊಳ್ಳಿ. ಇವಾಗ ಆಗಿದೆ. ತುಂಬ ಸಣ್ಣ ಊರಿನಲ್ಲೇ ನೀವು ಬಿಸಿ ಮಾಡಬೇಕು. ಹಾಗೆ ಉದ್ದಿನ ಬೇಳೆ ಕೂಡ ಇದನ್ನು ನಾನು ಹಾಕ್ಕೊಂಡಿದ್ದೀನಿ. ಎಲ್ಲನೂ ಸಣ್ಣ ಊರಿನಲ್ಲಿ ನೀವು ಬಿಸಿ ಮಾಡ್ಕೊಳ್ಳಿ. ಪ್ರತಿಯೊಂದು ಬಿಸಿ ಮಾಡಿಕೊಂಡೇ ಹಾಕ್ಕೋಬೇಕು, ಇಲ್ಲಾಂದರೆ ಚೆನ್ನಾಗಿರಲ್ಲ. ಸ್ಟೋರ್ ಮಾಡಬೇಕಲ್ವ, ಸುಮಾರು ನಾನು ಒಂದು 6 ತಿಂಗಳವರೆಗೂ ಇದನ್ನು ಸ್ಟೋರ್ ಮಾಡ್ತೀನಿ. ನೋಡಿ, ಇದು ಮೆಂತ್ಯಕಾಳು.
ಇದು ಕೂಡ ನಾನು ಬಿಸಿ ಮಾಡ್ತಾಯಿದ್ದೀನಿ. ಎಲ್ಲ ಚಟಪಟ ಅಂತ ಸೌಂಡ್ ಬರಬೇಕು, ಅಷ್ಟವರೆಗೂ ನೀವು ಸಣ್ಣ ಊರಿನಲ್ಲಿ ಬಿಸಿ ಮಾಡ್ಕೋಬೇಕಾಗುತ್ತೆ. ಒಂದು ನಾನು ಕಾಳು ಮೆಣಸನ್ನ ಜಾಸ್ತಿ ಹುರಿಲಿಕ್ಕೆ ಹೋಗಬೇಡಿ, ಅದು ತುಂಬ ರೋಸ್ಟ್ ಆದರೆ ಕಹಿ ಬರುತ್ತೆ. ಮೀಡಿಯಮ್ ಊರಿನಲ್ಲಿ ಅದನ್ನು ಬಿಸಿ ಮಾಡ್ಕೊಳ್ಳಿ. ಹಾಗೆಯೇ ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ನೀವು ಕಡಲೆ ಕಾಳು ಕೂಡ ಹಾಕ್ಕೋಬೋದು. ನಾನಿವತ್ತು ಕಡಲೆಬೇಳೆ ಹಾಕ್ಕೊಂಡು ನಾನು ಮಾಡ್ತಾಯಿದ್ದೀನಿ. ಕಡಲೆಕಾಳು ಹಾಕ್ಕೊಂಡ್ರೂ ಏನೂ ತೊಂದರೆ ಇಲ್ಲ, ಅದು ಕೂಡ ಹಾಕ್ಕೋಬೋದು. ಎರಡರಲ್ಲಿ ಒಂದು ಹಾಕ್ಕೊಳ್ಳಿ. ಇವಾಗ ಜೀರಿಗೆ ನಾವು ಬೇಳೆ ಸಾರಿಗೆ ಎಷ್ಟು ನಾವು ಹಾಕ್ತೀವಿ ಅಷ್ಟು ತುಂಬ ಚೆನ್ನಾಗಿ ಇರುತ್ತೆ, ಹಾಗೆ ರುಚಿಯಾಗೂ ಕೂಡ ಬರುತ್ತೆ. ಮತ್ತು ಆರೋಗ್ಯಕರವಾದ ಒಂದು ಇದು ಪ್ರಾಡಕ್ಟ್ ಅಂತಲೇ ಹೇಳ್ಬೋದು ಜೀರಿಗೆ. ಯಾಕೆಂದರೆ ಗ್ಯಾಸ್ಟ್ರಿಕ್ ಎಲ್ಲ ಕಡಿಮೆ ಆಗುತ್ತೆ ಇದನ್ನು ತಿನ್ನೋದ್ರಿಂದ. ನೋಡಿ, ಇದು ಕೂಡ ರೋಸ್ಟಾಗಿ ನಾವು ಹುರ್ಕೊಂಡು ಹಾಕ್ಕೋಬೇಕು. ಇವಾಗ ಸಾಸಿವೆ ತೊಗೊತಾ ಇದ್ದೀನಿ. ಸಾಸಿವೆ ಕೂಡ ಚಟಪಟ ಅಂತ ಸೌಂಡ್ ಆಗಬೇಕು, ಆ ಥರ ಬರೋವರೆಗೂ ನೀವು ಹುರ್ಕೊಳ್ಳಿ. ಯಾವುದನ್ನು ಜಾಸ್ತಿ ಹುರ್ಕೊಳ್ಳೋಕೆ ಹೋಗ್ಬಿಡಿ, ಕಹಿ ಬಂದುಬಿಡುತ್ತೆ. ತುಂಬ ರೋಸ್ಟ್ ಆದರೆ ಕಹಿ ಬರುತ್ತೆ. ಇವಾಗೆಲ್ಲ ಆಯಿತು. ಇವಾಗ ನಾನು ಚಕ್ಕೆ ತೊಗೊಂಡಿದ್ದೀನಿ. ನಾನು ಇದು ಒಂದು 3/4 kg ಅಷ್ಟು ಬರುತ್ತೆ. ಸೊ ಬೇಳೆ ಸಾರಿನ ಪೌಡ್ರು, ಹಾಗಾಗಿ ಒಂದು 4 ಪೀಸಷ್ಟು ತೊಗೊಂಡಿದ್ದೀನಿ ಚಕ್ಕೆ. ದೊಡ್ಡ ದೊಡ್ಡದಿದೆ, ಹಾಗಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಲವಂಗ ಒಂದು 20-25 ಪೀಸ್ ಇದೆ, ಅಂದರೆ ಒಂದು 2 ಸ್ಪೂನಷ್ಟು ನಾನು ತೊಗೊಂಡಿದ್ದೀನಿ, 2-3 ಸ್ಪೂನಷ್ಟು ಬರುತ್ತೆ. ಏಲಕ್ಕಿ 8ರಿಂದ 10 ಹಾಕ್ಕೊಂಡಿದ್ದೀನಿ. ಹಾಗೆ ಅನಾನಸ್ ಹೂವು ಅಂತ ಹೇಳ್ತೀವಿ, ಅನಾನಸ್ ಮೊಗ್ಗು ಕೂಡ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಫ್ಲೇವರಿಗೆ ತುಂಬ ಚೆನ್ನಾಗಿ ಬರುತ್ತೆ, ಇದೆಲ್ಲ ಹಾಕಿದಾಗ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಕೂಡ ಸಣ್ಣ ಊರಿನಲ್ಲಿ ನಾನು ಬಿಸಿ ಮಾಡಿ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಪಲಾವ್ ಎಲೆ ಕೂಡ ಹಾಕ್ಕೊತಾ ಇದ್ದೀನಿ, ಒಂದು 7-8 ಹಾಕ್ಕೊಂಡಿದ್ದೀನಿ. ನೀವು ಕ್ವಾಂಟಿಟಿ ನೋಡಿ ಹಾಕ್ಕೊಳ್ಳಿ, ನಾನು ಆವಾಗಲೇ ಹೇಳಿದ್ದೀನಿ. ಇದು 100 ಗ್ರಾಮಷ್ಟು ಪ್ರತಿಯೊಂದು ಇದೆ. ಸೊ 1 kg ಹತ್ತತ್ರ ಬರ್ತದೆ. ಇದು ಗಸಗಸೆ ಹಾಕ್ಕೊಂಡಿದ್ದೀನಿ. ಗಸಗಸೆ ಕೂಡ ಸಣ್ಣ ಊರಿನಲ್ಲಿ ಬಿಸಿ ಮಾಡ್ಕೊಳ್ಳಿ. ಓಕೆ, ಇವಾಗ ಇದೆಲ್ಲ ರೋಸ್ಟ್ ಆಗಿದೆ, ಹಾಕ್ಕೊತಾ ಇದ್ದೀನಿ. ಹಾಗೆ ನೆಕ್ಸ್ಟು ನಾನು ಅರಿಶಿಣ ಪುಡಿ ಹಾಕ್ಕೊತಾ ಇದ್ದೀನಿ. ಆದರೆ ನಾನು ಅರಿಶಿಣ ಕೊಂಬು ಕೂಡ ಹಾಕ್ಕೋಬೋದು. ನಾನು ಮಿಲ್ಲಲ್ಲಿ ಅರಿಶಿಣ ಕೊಂಬು ಹಾಕಿದರೆ ಸ್ವಲ್ಪ ಇದು ಮಾಡ್ತಾರೆ, ಹಾಕಲಿಕ್ಕೆ ಇಷ್ಟಪಡಲ್ಲ ಅವರು, ಪುಡಿ ಮಾಡ್ಕೊಂಡು ಬನ್ನಿ ಅಂತಾರೆ. ಹಾಗಾಗಿ ಇದಕ್ಕೆ ಅರಿಶಿಣ ಹಾಕ್ಕೊಂಡ್ರೇ, ಪೌಡ್ರ್ ಹಾಕ್ಕೊಂಡ್ರೆ ಯೂಸ್ ಆಗುತ್ತೆ. ನೋಡಿ, ಈಗ ರೆಡಿಯಾಗಿದೆ ಬೇಳೆ ಸಾರಿನ ಪುಡಿಗೆ ಬೇಕಾಗಿರೋ ಪದಾರ್ಥಗಳು ಇಷ್ಟೆಲ್ಲ ಆಗುತ್ತೆ. ಇದು ನಾವು ಮಿಲ್ಲಿಗೆ ಕೊಟ್ಟು ನಾವು ಪೌಡ್ರು ಮಾಡಿಸ್ಕೋಬೋದು. ಇದಕ್ಕೆ ಇಂಪಾರ್ಟೆಂಟ್ ಇನ್ನೊಂದು ಬೇಕಾಗುತ್ತೆ, ಏನಪ್ಪ ಅಂದರೆ ನೋಡಿ, ಕರ್ಬೇವಿನ ಸೊಪ್ಪು. ಇದು ತುಂಬ ಹಸಿ ಇರೋದ್ರಿಂದ ಇದನ್ನು ಕೂಡ ರೋಸ್ಟ್ ಮಾಡ್ಕೊಳ್ಳೋಣ. ಒಂದು 5-6 ನಿಮಿಷ ಇದನ್ನು ಸಣ್ಣ ಊರಿನಲ್ಲಿ ರೋಸ್ಟ್ ಮಾಡಿಕೊಂಡ್ರೆ ನೋಡಿ, ಇದು 2 ಕಟ್ ನಾನು ಹಾಕ್ಕೊಂಡಿದ್ದೀನಿ, ಗರಿ ಗರಿ ಆಗುತ್ತೆ. ಹಾಗೆಯೇ ನಾನು ಮಾಡ್ತಾ ಇರೋ ಈ ಒಂದು ಪೌಡ್ರು ಏನಕ್ಕೆ ಉಪಯೋಗ ಆಗುತ್ತೆ ಅಂದರೆ ಪುಳಿಯೋಗರೆಗೂ ಕೂಡ ನೀವು ಮಿಕ್ಸ್ ಮಾಡ್ಕೋಬೋದು. ಹಾಗೆಯೇ ಬೇಳೆ ಸಾರಿಗೆ ಮತ್ತು ಬಿಸಿಬೇಳೆ ಬಾತ್ ಕೂಡ ಯೂಸ್ ಮಾಡ್ಕೋಬೋದು. ವಾಂಗಿ ಬಾತಿಗೂ ಕೂಡ ಇದನ್ನು ಯೂಸ್ ಮಾಡ್ಕೋಬೋದು. ಅಷ್ಟು ಎಲ್ಲದಕ್ಕೂ ರೆಡಿಯಾಗಿದೆ ಇದು. ಆಲ್ರೆಡಿ ಎಲ್ಲ ಒಂದು ನಾವು ತಿಂಡಿಗಳಿಗೂ ಯೂಸ್ ಮಾಡ್ಕೋಬೋದು. ಪುಳಿಯೋಗರೆ, ಬಿಸಿಬೇಳೆಬಾತ್ ಹಾಗೆ ವಾಂಗಿಬಾತಿಗೂ ಕೂಡ ಈ ಪೌಡ್ರನ್ನ ಯೂಸ್ ಮಾಡ್ಕೋಬೋದು. ಇವಾಗ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಖಾರ ಪುಡಿ. ನಮ್ಮ ಮನೇಲಿ ಹೋಗಿ ಮಾಡಿಸ್ಕೊಂಡು ಬಂದಿದ್ದರು. ನೋಡಿ ಎಷ್ಟು ನೀಟಾಗಿ, ಮತ್ತು ಅಂದರೆ ಧನಿಯಾ ಪೌಡ್ರು ಕೂಡ ತೋರಿಸ್ತಾ ಇದ್ದೀನಿ. ಹಾಗೆಯೇ ತುಂಬ ನೈಸಾಗಿ ಮಾಡಿಕೊಟ್ಟಿದ್ದಾರೆ. ಕಾಳಿನ ಪುಡಿ ಕೂಡ ಇದು ಡಬ್ಬದಲ್ಲಿ ನಾನು ಹಾಕಿರೋದು ಕಾಳಿನ ಪುಡಿ. ನೋಡಿ ಎಷ್ಟು ಘಮ ಘಮ ಅಂತ ಇದೆ ಅಂದರೆ ಆ ಕರ್ಬೇವಿನ ಸೊಪ್ಪಿಂದು ಸ್ಮೆಲ್ಲು, ಜೀರಿಗೆ ಪೌಡ್ರು ಸ್ಮೆಲ್ಲು ತುಂಬ ಚೆನ್ನಾಗಿ ಬರ್ತಾ ಇದೆ ಆ್ಯಕ್ಚುಲಿ. ಇದು ಧನಿಯಾ ಪುಡಿ ಹಾಗೆಯೇ ಖಾರ ಪುಡಿ. ನಾನು ಇದೇ ಥರ ಒಂದು 6 ತಿಂಗಳಿಗಾಗೋಷ್ಟು ನಾನು 3-3 kg ಮಾಡಿಟ್ಕೊತೀನಿ. ಈ ಬೇಳೆ ಸಾರಿನ ಪುಡಿ ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು. ನಾನು ಹೇಳಿದ್ನಲ್ಲ ಆವಾಗ, ತಿಳಿ ಸಾರಿಗೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಈ ಥರ ಎಲ್ಲ ಹಾಕಿ ಮಾಡೋದ್ರಿಂದ. ನಾನು ಜಾಸ್ತಿ ದೊಡ್ಡ ಡಬ್ಬಕ್ಕೆ ನಾನು ಹಾಕ್ಕೊಂಡಿದ್ದೆ, ತಣ್ಣಗಾದ್ಮೇಲೆ ಹಾಕೋಬೇಕು ಸ್ಟೋರ್ ಮಾಡ್ಕೋಬೇಕಾದ್ರೆ. ಈಗ ಚಿಕ್ಕ ಚಿಕ್ಕ ಡಬ್ಬಗಳಿಗೆ ನಾನು ಡೈಲಿ ಯೂಸ್ ಮಾಡೋದಕ್ಕಂತ ಚಿಕ್ಕ ಡಬ್ಬಕ್ಕೆ ಹಾಕ್ಕೊಂಡು ತುಂಬಿಸ್ಕೊತಾ ಇದ್ದೀನಿ ನೋಡಿ. ಹಾಗೆಯೇ ಈ ಒಂದು ಕಾಳಿನ ಪುಡಿನ ನಾವು ಪ್ರತಿಯೊಂದಕ್ಕೂ ಯೂಸ್ ಮಾಡ್ಬೋದು ಅಂತ ಹೇಳಿದ್ನಲ್ವ, ಬೇಳೆ ಸಾರಿಗಾಗಲಿ ಮತ್ತು ಖಾರ ಪುಡಿ ಮತ್ತು ಧನಿಯಾ ಮೂರು ಯೂಸ್ ಮಾಡಿ ಬೇಳೆ ಸಾರಿಗೆ ಯೂಸ್ ಮಾಡ್ತೀವಿ. ಹಾಗೆ ಈ ಮೂರು ಯೂಸ್ ಮಾಡಿ ನಾವೇನಕ್ಕೆ ಪುಳಿಯೋಗರೆ ಮತ್ತು ಇನ್ನೊಂದು ನಾನು ಹೇಳಿದ್ನಲ್ಲ, ಪ್ರತಿಯೊಂದಕ್ಕೂ ನಾವು ಯೂಸ್ ಮಾಡ್ಕೋಬೋದು ಈ ಮೂರು ಐಟಮ್ಸ್ ಯೂಸ್ ಮಾಡಿ. ಇಲ್ಲ ನಾನ್ ವೆಜ್ ಮಾಡ್ತೀವಿ ಅಂದರೆ ಖಾರ ಪುಡಿ ಮತ್ತು ಧನಿಯಾ ಪುಡಿ ಎರಡನ್ನೂ ಯೂಸ್ ಮಾಡಿ ಮಸಾಲೆ ಪದಾರ್ಥಗಳನ್ನ ಹಾಕ್ಕೊಳ್ಳಿ. ಇಲ್ಲ ನೀವು ಬೇಳೆ ಸಾರಿಗೆ ಯೂಸ್ ಮಾಡೋದಾದರೆ ಈ ನಾನು ಬೇಳೆ ಸಾರಿನ ಪುಡಿ ಮಾಡ್ಕೊಂಡಿದ್ದೀನಲ್ಲ ಆ ಥರ ಮಾಡಿಟ್ಕೊಂಡು ಖಾರ ಪುಡಿ ಮತ್ತು ಧನಿಯಾ ಪುಡಿ ಹಾಕ್ಕೊಂಡ್ರೆ ನಮಗೆ ನಾವೇ ಹೋಮ್ ಮೇಡಾಗಿ ನಾವು ಮಾಡಿರೋಂಥ ಖಾರ ಪುಡಿ ಧನಿಯಾ ಪುಡಿ ರೆಡಿಯಾಗಿರುತ್ತೆ. ಓಕೆ, ಈಗ ನಾನು ಒಂದು ಬೇಳೆ ಸಾರು ನಾನು ಮಾಡಿದ್ದೆ, ಅದನ್ನು ಕೂಡ ನಾನು ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀನಿ. ಬೇಳೆ ಸಾರಿಗೆ ಈರುಳ್ಳಿ, ಟೊಮೊಟೊ ಹಾಗೆ ತೆಂಗಿನಕಾಯಿ, ಒಂದು ಸ್ವಲ್ಪ ಹುಣಸೆ ಹುಳಿ ತೊಗೊಂಡು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಕಟ್ ಮಾಡಿ ನಾನು ಹಾಕ್ಕೊತಾ ಇದ್ದೀನಿ ನೋಡಿ, ಸಿಂಪಲ್ಲಾಗಿ ನಾನು ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾವು ಈಗ ನೋಡಿ ಕಾಯೆಲ್ಲ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಕಾಯಿ ಕೂಡ. ಹಾಗೆಯೇ ಇದಕ್ಕೆ ನಾವು ಈಗ ಖಾರ ಪುಡಿ, ಧನಿಯಾ ಪುಡಿ, ಹಾಗೆಯೇ ಖಾರ ಪುಡಿ ನಾನು ನೋಡೋಣ, ಹೊಸ ಖಾರ ಪುಡಿ ಅಲ್ವ ಇದು, 1-1.5 ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಧನಿಯಾ ಪೌಡ್ರು ಕೂಡ ನಾನು ಇಷ್ಟು 1-1.5 ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ. ಈಗ ಕಾಳು ಪೌಡ್ರು ಕೂಡ ನಾನು ಎಷ್ಟು ಹಾಕ್ಕೊಂಡಿದ್ದೀನಿ ಅಂದರೆ 1-2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ತುಂಬ ಸ್ಮೆಲ್ ಘಮ ಘಮ ಅಂತ ಇದೆ ಆ್ಯಕ್ಚುಲಿ ಇದು. ಓಕೆ, ಇದೆಲ್ಲ ಇವಾಗ ರೆಡಿಯಾಗಿದೆ. ನಾನು ನೀರು ಹಾಕ್ಕೊಂಡು ಇದನ್ನು ರುಬ್ಕೊಳ್ಳೋಣ. ಓಕೆ, ಈಗ ಆಗಿದೆ. ಹಾಗೆಯೇ ನಾನು ಕುಕ್ಕರ್ಗೆ ನಾನು ಬೀನ್ಸು, ಈರುಳ್ಳಿ, ಟೊಮೊಟೊ ಎಲ್ಲ ಹಾಕಿ ನಾನು ಬೇಯಲಿಕ್ಕೆ ಇಟ್ಟಿದ್ದೆ ಕಟ್ ಮಾಡಿಬಿಟ್ಟು. ಅದೇ ಥರ ಇವಾಗ ಬೇಳೆ ಹಾಕ್ಕೊತಾ ಇದ್ದೀನಿ. ಬೇಳೆನ ಯಾವತ್ತೂ ತೊಳೆದ್ಬಿಟ್ಟು ಹಾಕಬೇಕು, ಅದರಲ್ಲಿ ಬಣ್ಣ ಕಟ್ಟಿರ್ತಾರೆ. ಸೊ ಹಾಗಾಗಿ ನೋಡಿ, ಇವಾಗ ರುಬ್ಬಿರೋ ಅಂಥ ಮಸಾಲೆನ ನಾನು ಹಾಕ್ಕೊತಾ ಇದ್ದೀನಿ. ಇವಾಗ ಅರಿಶಿನ ಪುಡಿ ಇನ್ನು ಸ್ವಲ್ಪ ಹಾಕ್ಕೊಳ್ಳೋಣ, ಯಾಕೆಂದರೆ ಇದನ್ನು ಮಿಕ್ಸ್ ಮಾಡಿಕೊಂಡು, ಯಾಕೆಂದರೆ ನಾನು ಆಲ್ರೆಡಿ ಸ್ವಲ್ಪನೇ ಹಾಕಿದ್ದೆ. ಹಾಗಾಗಿ ನಾವು ಯಾವಾಗ್ಲೂ ಅಡುಗೆ ಮಾಡಬೇಕಾದ್ರೆ ಅರಿಶಿನ ಪುಡಿ ಹಾಕಿ ಹಾಕಿರ್ತೀವಲ್ಲ, ಸ್ವಲ್ಪ ಇವಾಗ ಹಾಕ್ಕೊಳ್ಳೋಣ. ಹಾಗೆ ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಇವಾಗ ಸ್ವಲ್ಪ ಕರ್ಬೇವಿನ ಸೊಪ್ಪು, ಬೇಳೆ ಸಾರು ಮಾಡೋ ಟೈಮಲ್ಲಿ ನಾವು ಸ್ವಲ್ಪ ಕರ್ಬೇವಿನ ಸೊಪ್ಪು ಮುಂದೆ ಇದ್ದರೆ ಸಾರು ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಇವಾಗ ನಾವು ಕುಕ್ಕರ್ದು ಕ್ಯಾಪ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದೆರಡು ವಿಶಿಲು ಬಂದರೆ ಇದು ಬೇಳೆ ಮತ್ತು ತರಕಾರಿ ಎಲ್ಲ ಬೆಂದಿರುತ್ತೆ. ಓಕೆ, ಈ ಥರ ನೀವು ಪ್ರತಿ ಯಾವುದು ತರಕಾರಿ ಬೇಕಾದ್ರೆ ಹಾಕ್ಕೊಂಡು ನೀವು ಈ ಥರ ಬೇಳೆ ಸಾರು ಪೌಡ್ರು ಮಾಡಿಟ್ಕೊಂಡು ಯೂಸ್ ಮಾಡ್ಬೋದು. ಹೋಮ್ ಮೇಡು ಮನೇಲೇ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಇವಾಗ ನೋಡಿ, ತಣ್ಣಗಾದ ಮೇಲೆ ನಾನು ಓಪನ್ ಮಾಡಿದ್ದೀನಿ ಕ್ಯಾಪು. ಇವಾಗ ಆಗಿದೆ. ಇದು ಕುದಿಯೋಕೆ ಇಟ್ಬಿಟ್ಟು ನಾವು ಒಂದು ಒಗ್ಗರಣೆ ಹಾಕ್ಕೋಬೇಕಾಗುತ್ತೆ. ನೋಡಿ, ಇವಾಗ ನಿಮಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಇಡ್ಲಿಗೆ ಅಂತ ನಾನು ಸ್ವಲ್ಪ ಗಟ್ಟಿಗೆ ಮಾಡಿದ್ದೆ, ಕುದೀತಾ ಇದೆ ಇವಾಗ. ನೋಡಿ, ಒಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದೆರಡು ಸ್ಪೂನಷ್ಟು ಎಣ್ಣೆ ಅಥವಾ ತುಪ್ಪ ತಗೊಳ್ಳಿ. ಅದಕ್ಕೆ ಸಾಸಿವೆ ಹಾಕ್ಕೊಳ್ಳಿ, ಹಾಗೆ ಕರ್ಬೇವಿನ ಸೊಪ್ಪು ಮತ್ತು ಒಂದು ಒಣಮೆಣಸಿನ್ಕಾಯಿ ಇದ್ದರೆ ಹಾಕ್ಕೊಳ್ಳಿ ಅದು. ಹಾಗೆಯೇ ಮತ್ತು ಇಂಗು ಮಾತ್ರ ಇಂಪಾರ್ಟೆಂಟು, ಚೆನ್ನಾಗಿರುತ್ತೆ. ಇಂಗು ಹಾಕ್ಕೊಂಡ್ರೆ ಘಮ ಘಮ ಅಂತಿರುತ್ತೆ. ನೀವು ಅದನ್ನು ಕೂಡ ಹಾಕ್ಕೊಂಡು ಒಂದು ಒಗ್ಗರಣೆ ಕೊಡಿ. ನೋಡಿ, ಇವಾಗ ಆಗಿದೆ, ಒಗ್ಗರಣೆ ಕೊಟ್ಟಿದ್ದಾಗಿದೆ. ಎಷ್ಟು ಘಮ ಘಮ ಅಂತ ಇದೆ ಗೊತ್ತಾ, ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ ಇದು. ಅನ್ನ, ಸಾರು ಅಥವಾ ಇಡ್ಲಿ, ಪ್ರತಿಯೊಂದಕ್ಕೂ ಇದು ಕಾಂಬಿನೇಷನ್ ತುಂಬ ಚೆನ್ನಾಗಿ ಬರುತ್ತೆ, ಇಡ್ಲಿ ಸಾಂಬಾರು ಥರ. ನೋಡಿ, ಬೌಲ್ಗೆ ನಾನು ಹಾಕ್ಕೊತಾ ಇದ್ದೀನಿ. ಇಡ್ಲಿ ಮಾಡಿದ್ದೆ ಆ ಒಂದು, ಅದಕ್ಕೋಸ್ಕರ ನಾನು ಸಾಂಬಾರು ಮಾಡಿಕೊಂಡು ಈ ಒಂದು ಹೊಸ ಏನು ಖಾರ ಪುಡಿ ಮತ್ತು ಎಲ್ಲ ನಾನು ಏನು ಧನಿಯಾ ಪೌಡ್ರು ಮತ್ತು ಕಾಳು ಪೌಡ್ರು ಎಲ್ಲ ಮಾಡ್ಕೊಂಡಿದ್ನಲ್ಲ, ಅದಕ್ಕೋಸ್ಕರ ನಾನು ಈ ಒಂದು ಸಾಂಬಾರು ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ನಾನು ಮಾಡಿರೋಂಥ ಈ ರೆಸಿಪಿಗಳು ಅಂದರೆ ಖಾರ ಪುಡಿ ನಾನು ಹೇಗೆ ಮಾಡಿದ್ದೀನಿ ಮತ್ತು ಕಾಳಿನ ಪುಡಿ ಹೇಗೆ ಮಾಡ್ಕೋಬಹುದು ಅಂತ ನಾನು ನಿಮಗೆ ತೋರಿಸಿದ್ದೀನಿ. ಅದು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಾನು ಧನಿಯಾ ಪೌಡ್ರು ನೀವು ಅಂಗಡೀಲಿ ನೀವು ರೆಡಿಮೇಡ್ ತಂದ್ಕೋಬೋದು, ಆದರೆ ಧನಿಯಾ ಪೌಡ್ರು ಸ್ಮೆಲ್ ಇರೋದೇ ಇಲ್ಲ. ನೀವೇ ಮನೇಲಿ ಮಾಡ್ಕೊಳ್ಳಿ ತಂದು, ಎಷ್ಟು ಸ್ಮೆಲ್ ಘಮ ಘಮ ಅಂತಿರುತ್ತೆ ಗೊತ್ತಾ. ಸೊ ಹಾಗಾಗಿ ನಾನು ಇದನ್ನು ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you, bye.